ಸಂದರ್ಭದಲ್ಲಿ ಒಂದು ಅದ್ಭುತವಾದ ಕಾರ್ಯ ಶ್ರೀಮತಿ ಸುಮಿತ್ರಾರಾಮದಾಸ್ ಅವರ ಕಡೆಯಿಂದ ಈ ಮೂರು ಮಕ್ಕಳನ್ನು ಅವರು ದತ್ತಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನ ಮುಂದೆ ಈ ಮಕ್ಕಳ ಈಗ ಈ ಮಗುವಿನ ಒಂದು ವಿದ್ಯಾಭ್ಯಾಸಕ್ಕೆ ಸೇರಿಸಿ ಆಯಿತು ಸ್ಕೂಲ್ಗೆಲ್ಲ, ಇನ್ನು ಈ ಮಗುನ ಸೇರಿಸಬೇಕು. ಇಂಥ ಒಂದು ಉದಾತ್ತವಾದ ಮನೋಭಾವನೆ ಖಂಡಿತವಾಗಿಯೂ ಈ ಒಂದು ಕಾಲದಲ್ಲಿ ಯಾರಿಗೂ ಬರುವುದಿಲ್ಲ. ಆ ಒಂದು ತಾಯಿಗೆ ಒಂದು ಆರೋಗ್ಯ ಭಾಗ್ಯ ಅಷ್ಟೈಶ್ವರ್ಯ ಕೊಟ್ಟು ಆ ತಾಯಿ ದೇವರು ಕಾಪಾಡಲಿ ಅಂತ. ಈ ಮಕ್ಕಳ ಮೂರು ಮಕ್ಕಳ ಜವಾಬ್ದಾರಿ ಇನ್ನು ಕೊನೆಯವರೆಗೂ ಶ್ರೀಮತಿ ಸುಮಿತ್ರಾರಾಮದಾಸ್ ಅವರದು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಯಾವುದೇ ಒಂದು ಮಗುನ ತೆಗೆದುಕೊಂಡು ನೋಡ್ಕೊಳ್ಳೋದಂದ್ರೆ ಈಗಿನ ಕಾಲದಲ್ಲಿ ತುಂಬಾ ಕಷ್ಟ ಅಂತ ಒಂದು ಸಂದರ್ಭ. ಈಗ ಮೂರು ಜನ ಮಕ್ಕಳನ್ನು ತೆಗೆದುಕೊಂಡು ದತ್ತಿಗೆ ತೆಗೆದುಕೊಂಡು ಅವರು ಸಾಕುವ ಒಂದು ಹೊಣೆಯನ್ನು ಹೊತ್ತಿದ್ದಾರೆ. ಅವರಿಗೆ ಮತ್ತಷ್ಟು ದೇವರು ಆಯುರಾರೋಗ್ಯವನ್ನು ಕೊಡಲಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲ ದಯವಿಟ್ಟು ಒಂದ್ಸಲ ಎದ್ದು ನಿಂತುಕೊಂಡು ಚಪ್ಪಾಳೆ ಹೊಡಿಬೇಕು please.
ನನ್ನ ಹೆಸರು ಭೂಮಿಕಾ. ನನ್ನ ಹೆಸರು ಅಮೃತ. ನನ್ನ ಹೆಸರು ಗಂಗಾ.
Thank you sir, thank you, thank you.